ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯಕ್ಕೆ ಬರುವಂತಹ ಪ್ರಾಕ್ಟೀಸ್ ಪೇಪರನ್ನು ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಿಮ್ಮ ಶಾಲೆಗಳಲ್ಲಿ ಸರಣಿ ಪರೀಕ್ಷೆಗಳು ಪ್ರಾರಂಭವಾಗಿವೆ. ನೆಕ್ಸ್ಟ್ ಪ್ರಿಪ್ರೇಟರಿ ಎಕ್ಸಾಮ್ ಮತ್ತು ಫೈನಲ್ ಎಕ್ಸಾಮ್ಸ್ ಇರುತ್ತೆ. ಸೊ ಇದಕ್ಕೆ ನಾವಿಲ್ಲಿ ಒಂದು ಪ್ರಾಕ್ಟೀಸ್ ಪೇಪರನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ. ಸೊ ತೃತೀಯ ಭಾಷೆ ಹಿಂದಿ, ಸೊ ಸಬ್ಜೆಕ್ಟ್ ಕೋಡ್ ಗೊತ್ತಿರಲಿ ಮಕ್ಕಳ, 61 ಹೆಚ್ಚಾಗಿರುತ್ತೆ. फर्स्ट मेन, निम्नलिखित प्रश्नों के लिए चार चार विकल्प सुझाए गए हैं। उनमें से सर्वाधिक उचित विकल्प चुनकर उनके संकेताक्षर सहित पूर्ण रूप से लिखिए। ಸೊ ಇಲ್ಲಿ 8 ಪ್ರಶ್ನೆಗಳಿರುತ್ತೆ. ಫಸ್ಟ್ ಕ್ವಶನ್, ಸಹಯೋಗ ಶಬ್ದಕ ವಿಲೋಮ ರೂಪ ಹೈ. ಸೊ ಸಹಯೋಗ ಶಬ್ದದ ವಿಲೋಮ ರೂಪ ಯಾವುದು ಅಂತ ಕೇಳಿದರೆ ಇಲ್ಲಿ ಕೊಟ್ಟಿರುವಂತಹ ಈ 4 ಆಪ್ಷನ್ಸ್ಗಳಲ್ಲಿ ಮಕ್ಕಳ ಆಪ್ಷನ್ ಇ ಅಸಹಯೋಗ is the right answer. Option E is the right answer. Second question, Sahiba ಶಬ್ದಕ ಪುಲ್ಲಿಂಗ ರೂಪ ಹೈ. ಸೊ ಸಾಹಿಬ್ ಶಬ್ದದ ಪುಲ್ಲಿಂಗ ರೂಪ ಏನಾಗುತ್ತೆ? ಸಾಹೇಬ್ ಆಗುತ್ತೆ. ಹಾಗಾಗಿ ಕೊಟ್ಟಿರೋ ಈ 4 ಆಪ್ಷನ್ಸ್ ಅಲ್ಲಿ ಆಪ್ಷನ್ ಹ Saheb is the right answer. Third question, ನಿಮ್ನಲಿಖಿತ್ ಮೇ ಸೆ ಬಹುವಚನ ಶಬ್ದ ಹೈ. ಸೊ ಕೊಟ್ಟಿರುವಂತಹದ್ರಲ್ಲಿ ಬಹುವಚನ ರೂಪ ಯಾವುದು ಅಂತ ಕೇಳಿದರೆ ಪೈಸಾ, ದಯಾರ್, ಜಾನ್ಕಾರಿ, ಕೋಶಿಶು. ಸೊ ಇದರಲ್ಲಿ ನಮಗೆ ಬಹುವಚನ ರೂಪ ಯಾವುದಪ್ಪ ಅಂದ್ರೆ ಆಪ್ಷನ್ ಇ ಕೋಶಿಶು is the right answer. Next ನಾಲ್ಕನೇ ಪ್ರಶ್ನೆ, ನಿಮ್ನಲಿಖಿತ್ ಮೇ ಸೆ ಪ್ರಥಮ ಪ್ರೇರಣಾರ್ಥಕ ರೂಪ ಹೈ. ಸೊ ಕೊಟ್ಟಿರೋದ್ರಲ್ಲಿ ಪ್ರಥಮ ಪ್ರೇರಣಾರ್ಥಕ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಪಿಲಾನ is the right answer. ಇದು ಪ್ರಥಮ ಪ್ರೇರಣಾರ್ಥಕ ಪದವಾಗಿರ್ತದೆ. ಆಪ್ಷನ್ ಆ is the correct answer. Fifth question, तो क्यों हम उनके रोक सकते हैं? इस वाक्य में प्रयुक्त विराम चिन्ह है। तो क्यों हम उन्हें रोक सकते हैं? ಸೊ ಅಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಹಾಗಾಗಿ ಅದೇನಾಗಿರುತ್ತೆ? ಪ್ರಶ್ನವಾಚಕ ಆಗಿರುತ್ತೆ. Option ಆ is the right answer. ಆರನೇ ಪ್ರಶ್ನೆ, ಗ್ರಂಥಕಾರ ಶಬ್ದ ಮೇ ಸಮಾಸ ಹೈ. ಸೊ ಗ್ರಂಥಕಾರ ಅನ್ನೋ ಶಬ್ದದಲ್ಲಿರುವ ಸಮಾಸ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಕರ್ಮಧಾರೆಯ ಸಮಾಸ, ದ್ವಂದ್ವ ಸಮಾಸ, ದೀರ್ಘ ಸಮಾಸ, ತತ್ಪುರುಷ ಸಮಾಸ. ಸೊ ಇದರಲ್ಲಿ ಇರುವಂತಹದ್ದು ಯಾವುದು ಅಂದ್ರೆ ತತ್ಪುರುಷ ಸಮಾಸ. Option E is the right answer. Seventh question, Bharat dash is ಮಹಿಳಾ ದ್ವಾರ್ ಲಿಖತಾ ಯಹ ಹಿತವಂತ ಹೈ. ಸೊ रिक्त स्थान में सही कारक ಚಿಹ್ನೆ ಹೋಗಾ. ಸೊ ಇಲ್ಲಿ ಸಹಿಯಾದಂತಹ ಕಾರಕವನ್ನು ಅವ್ರು ನಮಗೆ ಕೇಳಿದರೆ, ಸೊ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ option E Ki is the Bharat Ki. So ಹಾಗಾಗಿ option E is the right answer. Eighth question, ಜಲಾಶಯ ಶಬ್ದ ಮೇ ಸಂಧಿ ಹೈ. ಸೊ ಜಲಾಶಯ ಶಬ್ದದಲ್ಲಿರುವ ಸಂಧಿ ಯಾವುದು ಕೇಳಿದರೆ ದೀರ್ಘ ಸಂಧಿ, ಗುಣಸಂಧಿ, ವ್ಯಂಜನ ಸಂಧಿ, ವೃದ್ಧಿ ಸಂಧಿ. ಸೊ ಜಲಾಶಯದಲ್ಲಿರುವಂಥದ್ದು ದೀರ್ಘ ಸಂಧಿ ಆಗಿರ್ತದೆ. ಹಾಗಾಗಿ ಆಪ್ಷನ್ ಆ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಸೆಕೆಂಡ್ ಮೇನ್, निम्नलिखित प्रथम दो शब्द के सूचित संबंध के अनुसार तीसरे शब्द का संबंधित शब्द लिखिए. ಒಂಬತ್ತನೇ ಪ್ರಶ್ನೆ, ಗಿಲ್ಲು ಕಿ ಪೂಂಚ್ ಜಬೇದಾರ್, ಗಿಲ್ಲು ಕಿ ಆಂಕ್. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಚಮ್ಕೀಲಿ is the right answer. 10ನೇ ಪ್ರಶ್ನೆ, ಮೋಟೆ ಔರ್ ಮಜ್ಬೂತ್ ಗೋಲೆ ಹಾತಿ, ಪತ್ಲಿ ಔರ್ ಲಂಬಿ ಲಕ್ಡಿ. ಸೊ ಅದಕ್ಕೆ ಉತ್ತರ ಸಾಂಪ್ is the right answer. Next 11ನೇ ಪ್ರಶ್ನೆ, ಬಸಂತ್ ಏಕ್ ಗರೀಬ್ ಶರಣಾರ್ಥಿ ಲಡ್ಕಾ, ಪಂಡಿತ್ ರಾಜ್ ಕಿಶೋರ್ ಮಜ್ದೂರ್ ಕಾ ನೇತಾ. ನೆಕ್ಸ್ಟ್ 12ನೇ ಪ್ರಶ್ನೆ, ಕೃಷ್ಣ ಕೋ ಚಿಡ್ನೆ ವಾಲೆ ಬಲರಾಮ್, ಚುಟ್ಕಿ ದೇಕರ್ ಹನ್ಸ್ನೆ ವಾಲೆ ಗಾವಾಲ್ ಮಿತ್ರ. ಸೊ ಇದಿಷ್ಟು ಅದರ ಆನ್ಸರ್ಸ್ ಆಗಿರುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇ ಲಿಖಿಯೇ. ಇಲ್ಲಿ ನಾಲ್ಕು ಪ್ರಶ್ನೆಗಳಿದೆ. 13ನೇ ಪ್ರಶ್ನೆ, ಮಾತೃಭೂಮಿ ಕವಿತಾ ಕೆ ದ್ವಾರ ಕವಿ ಕೌನ್ ಸ ಭಾವ್ ಜಗಾತಾ ಥಾ? ಸೊ ಮಾತೃಭೂಮಿ ಕವಿತಾ ಕೆ ದ್ವಾರ ಕವಿ ದೇಶ ಪ್ರೇಮ ಕಾ ಭಾವ್ ಜಗಾತ. ಸೊ ದೇಶ ಪ್ರೇಮ ಅಂತ ಕರೆಕ್ಟ್ ಆಗಿ ಬರೀಬೇಕು. ನೆಕ್ಸ್ಟ್ 14ನೇ ಪ್ರಶ್ನೆ, ಗಾಜರ್ ಕೋ ಖಾನೆ ಕಿ ಮೇಸ್ ಪರ್ ಸ್ಥಾನ್ ಕ್ಯೂ ಮಿಲ್ನೆ ಲಗಾ ಹೈ? ಯಾಕೆ ಅಂತ ಹೇಳಿದ್ರೆ क्योंकि गाजर में बहुत से विटामिन और प्रोटीन है, इसलिए गाजर को खाने के मेज पर स्थान मिलने लगा है. ನೆಕ್ಸ್ಟ್ 15ನೇ ಪ್ರಶ್ನೆ, ईमानदारों के सम्मेलन के उद्घाटन के लिए किनको आमंत्रित किया गया था? ಸೊ ಯಾರನ್ನ ಆಮಂತ್ರಣ ಮಾಡಿದ್ರು ಅಂದ್ರೆ ईमानदारों के सम्मेलन के उद्घाटन के लिए लेखक हरिशंकर परसाई जी को आमंत्रित किया गया था. ಸೊ ಇದು ಅದರ ಸರಿಯಾದಂತಹ ಉತ್ತರ. ನೆಕ್ಸ್ಟ್ 16ನೇ ಪ್ರಶ್ನೆ, दोस्तों ने किन किन जानवरों से मुलाकात की? सो दोस्तों ने हाथी, सांप, भैंसे और मछली से मुलाकात की.
ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆಗುತ್ತೆ. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ ದೋ ತೀನ್ ವಾಕ್ಯ ಮೇ ಲಿಖಿಯೇ. ಸೊ ಅಲ್ಲಿ ನಿಮಗೆ 2-3 ವಾಕ್ಯಗಳಲ್ಲಿ ಬರೀಲಿಕ್ಕೆ ಇರುತ್ತೆ ಮಕ್ಕಳ. 17ನೇ ಪ್ರಶ್ನೆ, ಪಹಲೆ ವ್ಯಾಪಾರಿಯೋ ಕಿ ಸಾಕ್ ಬನಿ ಹುಯಿ ಥಿ ಕೈಸೆ ಕಾಶ್ಮೀರಿ ಸೇಬ್ ಪಾಠ್ ಕೆ ಆಧಾರ್ ಪರ್ ವಿವರಣ್ ದೀಜಿಯೇ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಇಲ್ಲಿದೆ ನೋಡಿ ಮಕ್ಕಳ. ಸೊ ನೀವು ಇದಿಷ್ಟು ಪಾಯಿಂಟ್ಸ್ ಅನ್ನು ನೀವು ಬರಿಬೇಕಾಗುತ್ತೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಇದರಲ್ಲಿ ನೀವು ಒಂದು 2 ಪಾಯಿಂಟ್ಸ್ನಾದ್ರೂ ನೀವು 3 ಪಾಯಿಂಟ್, 2ರಿಂದ 3 ಪಾಯಿಂಟ್ಸ್ನಾದ್ರೂ ನೀವು ಬರಿಬೇಕಾಗುತ್ತೆ ಇದಕ್ಕೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಕೃಷ್ಣ ಬಲರಾಮ್ ಕೆ ಸಾಥ್ ಖೇಲ್ನೆ ಕ್ಯೂ ನಹಿ ಜಾನಾ ಚಾಹತಾ. ಸೊ ಯಾಕೆ ಅವನ ಜೊತೆ ಆಟವನ್ನ ಆಡ್ತಾ ಇರಲಿಲ್ಲ? ಸೊ ಅದಕ್ಕೂ ಸಹ ಸಂಪೂರ್ಣವಾದ ಉತ್ತರ ಇಲ್ಲಿದೆ ಮಕ್ಕಳ ನೋಡಿ. ಸೊ ನೋಡಿ, ನೀವು ಇದನ್ನ ನಾನು ಇದು ಹೇಳಲಿಕ್ಕೆ ಹೋಗ್ತಾ ಇಲ್ಲ, ಜಸ್ಟ್ ನೀವು ಇಷ್ಟು ಪಾಯಿಂಟ್ಸ್ ಅನ್ನ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಿಮಗೆ ವಿಡಿಯೋನ ಪಾಸ್ ಮಾಡ್ಕೊಂಡ್ರೆ ನೀವು ಬರ್ಕೋಬೋದು, ಅಥವಾ ನೀವು ಆನ್ಸರ್ಸ್ ಅನ್ನ ನಿಮ್ಮ ನೋಟ್ಸ್ಗಳಲ್ಲಿ ಕೊಟ್ಟಿರ್ತಾರೆ ಶಾಲೆಗಳಲ್ಲಿ, ಅದನ್ನ ಮಾರ್ಕ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 19ನೇ ಪ್ರಶ್ನೆ, ಬಾಲಶಕ್ತಿ ಪಾಠ ಕೆ ಅನುಸಾರ್ ಛಾತ್ರೋं की ಟೋಲಿ ಕಾ ಕರ್ತವ್ಯ ಕ್ಯಾ ಥೆ? ಸೊ ಏನವರ ಕರ್ತವ್ಯ ಆಗಿರ್ತದೆ? ಪಹಲೆ ಉನ್ಹಿ ಸಾಥಿಯೋं पर ध्यान देंगे जो नियमित रूप से स्कूल नहीं आते और पढ़ाई से जी चुराते हैं। स्कूल से परिसर को स्वच्छ रखना, रोज 1 घंटा काम करके गांव की गंदगी को दूर करना। ಸೊ ಇದಿಷ್ಟು ಪಾಯಿಂಟ್ಸ್ ಅನ್ನ ನೀವು, ಇನ್ನು ಉಳಿದ ಪಾಯಿಂಟ್ಸ್ ಅನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ 20ನೇ ಪ್ರಶ್ನೆ, ಆಯೋಜಕ್ ನೆ ಲೇಖಕ್ ಕೋ ನಿಮಂತ್ರಣ ಕ್ಯೂ ದಿಯಾ? ಸೊ ಅದಕ್ಕೂ ಸಹ ಸಂಪೂರ್ಣವಾದಂತಹ ಉತ್ತರ ಇಲ್ಲಿದೆ ಮಕ್ಕಳ ನೋಡಿ. ಸೊ ಇದಿಷ್ಟು ಆನ್ಸರ್ಸ್ ಅನ್ನ ನೀವು ಬರೀಬೇಕಾಗುತ್ತೆ. ಸೊ ಇಲ್ಲೇ ಆನ್ಸರ್ಸ್ ಇದೆ, so need not to explain. So ನೀವು ಇದನ್ನ ಆಲ್ರೆಡಿ ಕಲ್ತಿದ್ದೀರಾ, ಜಸ್ಟ್ ಅದನ್ನ ಹಾಗೆ ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ 21ನೇ ಪ್ರಶ್ನೆ, ಲೇಖಿಕೋ ಪ್ರತಿ ಗಿಲ್ಲು ಅಪ್ನಿ ಭಾವನ್ ಕೈಸೆ ಪ್ರಕಟ್ ಕರ್ತಾ ಹೈ? ಬಸಂತ್ ನೋಟ್ बुनाकर वापस क्यों नहीं लौटा, कारण स्पष्ट कीजिए। शनि ग्रह के वायुमंडल का तापमान क्यों कम है और शनि के उपग्रह टाइटन के बारे में आप क्यों जानते हैं? ನೆಕ್ಸ್ಟ್ 24ನೇ ಪ್ರಶ್ನೆ, ದೇಶ के प्रति हमारे कर्तव्य के बारे में लिखिए अथवा शास्त्र में सत्य बोलने की तारीफ कैसे समझाई गई है। ಸೊ ಇದಿಷ್ಟಕ್ಕೂ ಸಂಪೂರ್ಣವಾದ ಉತ್ತರ ನೋಡಿ ಮಕ್ಕಳ ಇಲ್ಲಿದೆ. ನಿಮಗೆ ವಿಡಿಯೋನ ಪಾಸ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದಿಷ್ಟು ಆನ್ಸರ್ಸನ್ನು ನೀವು ಬರೆದ್ರೆ ಆಗುತ್ತೆ. ಅಥವಾ ಇಲ್ಲಿದೆ, ನಿಮಗೆ ಬೇಕಿದ್ರೆ ನಾನು ಇದರ PDF ಅನ್ನು ನಾನು ನಿಮಗೆ ಕೊಡ್ತೀನಿ ಮಕ್ಕಳ. ಪ್ರಾಕ್ಟೀಸನ್ನು ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರನ್ನು ಆಗಿ. ನೆಕ್ಸ್ಟ್ ಫಿಫ್ತ್ ಮೇನ್, ಇಲ್ಲಿ ನಿಮಗೆ 3-4 ವಾಕ್ಯ ಮೇ ಉತ್ತರ ಲಿಖಿಯೇ ಇರುತ್ತೆ ಮಕ್ಕಳ. ಸೊ ಸಂಪೂರ್ಣವಾಗಿ ಇಲ್ಲಿಷ್ಟು 25ರಿಂದ ಪ್ರಶ್ನೆಗಳಿದ್ದಾವೆ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ, ಇದರ PDF ಅನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ನಿಮಗದು ಯೂಸ್ಫುಲ್ ಆಗುತ್ತೆ, ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆ ಅಂಕಗಳನ್ನು ತೆಗೆದುಕೊಳ್ಳಿ. ಮತ್ತು ಇಲ್ಲಿ ನಿಮಗೆ ಭಾವಾರ್ಥ ಇರುತ್ತೆ. 32ನೇ ಪ್ರಶ್ನೆಯಲ್ಲಿ ಭಾವಾರ್ಥ ಇರುತ್ತೆ. 33ರಲ್ಲಿ ಕನ್ನಡಿಯ ಅಂಗ್ರೇಜಿ ಮೇ ಅನುವಾದ ಕೀಜಿ ಅಂತ ಕೊಟ್ಟಿರ್ತಾರೆ. ಬಹಳ ಈಸಿ ಆದಂಥದ್ನೇ ಕೊಟ್ಟಿರ್ತಾರೆ. ಸೊ 3 ಅಂಕವನ್ನು ನೀವಲ್ಲಿ ಕಳ್ಕೊಳ್ಬೇಡಿ. ನೆಕ್ಸ್ಟ್ ಸಿಕ್ಸ್ತ್ ಮೇನಲ್ಲಿ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ 5-6 ವಾಕ್ಯ ಮೇ ಲಿಖಿ ಅಂತ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಹೆಚ್ಚಾಗಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಕರ್ನಾಟಕ ಪ್ರಕೃತಿ ಸೂಕ್ಷ್ಮಕ ವರ್ಣನ್ ಕೀಜಿಯೇ ಅಥವಾ ಕನ್ನಡ ಭಾಷಾ ತಥಾ ಸಂಸ್ಕೃತಿ ಕೆ ಲಿಯೆ ಕರ್ನಾಟಕ के ಸಾಹಿತ್ಯಕಾರ ಕೋ ಕೆ ದೇನೆ ಅಮೂಲ್ಯ ಹೈ ಸ್ಪಷ್ಟ ಕೀಜಿಯೇ. ಸೊ ಬಹಳಷ್ಟು ಬಾರಿ ಈ ಪ್ರಶ್ನೆಯನ್ನ ನಿಮಗೆ 4 ಅಂಕಗಳಲ್ಲೇ ಕೇಳಿದ್ದಾರೆ ಮಕ್ಕಳ. ಈ ಒಂದು ಪ್ರಶ್ನೆಯನ್ನ ಮಿಸ್ ಮಾಡದೆ ಅಭ್ಯಾಸ ಮಾಡ್ಕೊಳ್ಳಿ. And 35th question it's compulsory. ಏನಪ್ಪ ಹೇಳಿದ್ರೆ ಕವಿತಾಂಶ ಪೂರ್ಣ ಕೀಜಿಯೇ, ಅದು ಅಸಫಲತ, ಅದನ್ನೇ ನಿಮಗೆ ಕೇಳುವಂಥದ್ದು. ಆ ಲೈನ್ಗಳನ್ನು ನೀವು 4 ಲೈನ್ಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡ್ರೆ ನೀವು ಅಂಕಗಳನ್ನು ಗಳಿಸ್ಬೋದು. ನೆಕ್ಸ್ಟ್ ಸಿಕ್ಸ್ತ್ ಮೇನಿಗೆ ಬಂದರೆ ನಿಮ್ನಲಿಖಿತ ಗದ್ಯಾಂಶಕ್ಕೆ ಧ್ಯಾನ್ ಪೂರ್ವಕರ್ ಪಡ್ಕರ್ ನೀಚೆ ದಿಯೇ ಗಯೇ ಚುನ್ಕರ್ ಕೆ ಪ್ರಶ್ನೋಕ ಉತ್ತರ ಲಿಖಿಯೇ. ಸೊ ಅಲ್ಲಿ ನಿಮ್ಗೊಂದು 5ರಿಂದ 6 ಲೈನ್ ಒಳಗಡೆ ಒಂದು ಗದ್ಯಾಂಶ ಕೊಟ್ಟಿರ್ತಾರೆ. ಬಹಳಷ್ಟು ಈಸಿ ಇರ್ತವೆ ಮಕ್ಕಳ. ಅದು ಓದ್ಕೊಂಡು ನಿಮ್ಗಲ್ಲಿ 4 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಆ 4 ಪ್ರಶ್ನೆಗಳಿಗೆ ಉತ್ತರಗಳನ್ನ ನೀವು ಬರೆದ್ರೆ ಈಸಿಯಾಗಿ 4 ಅಂಕಗಳನ್ನ ಗಳಿಸ್ಬೋದು. ನೆಕ್ಸ್ಟ್ ಲಾಸ್ಟ್ 37th ಮೇನಿಗೆ ಬಂದ್ರೆ ಅಲ್ಲಿ ನಿಮಗೆ ಪ್ರಬಂಧಗಳನ್ನ ಕೊಡ್ತಾರೆ, ನಿಬಂಧನ ಬರೀಲಿಕ್ಕೆ. ಸೊ ಇಲ್ಲಿ ನಿಮಗೆ 3 ಕೊಟ್ಟಿದ್ದಾರೆ. ಒಂದು ನಾಗರಿಕ ಕರ್ತವ್ಯ, ಇನ್ನೊಂದು ಜನಸಂಖ್ಯಾಕಿ ಸಮಸ್ಯೆ, ಸ್ವಚ್ಛ ಭಾರತ್. ಸೊ ಇವು ಮೂರರಲ್ಲಿ ನೀವು ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ ಬರೀರಿ. ಅಂಡ್ ಲಾಸ್ಟ್ ಮೇನಿಗೆ ಬಂದ್ರೆ ಪತ್ರಲೇಖನ ಇರ್ತದೆ. ಅದರಲ್ಲಿ ಒಂದು ನಿಮಗೆ ಪರ್ಸನಲ್ ಲೆಟರ್, ಇನ್ನೊಂದು ಫಾರ್ಮಲ್ ಲೆಟರ್ಸ್ ಇರುತ್ತೆ. ಒಂದು ನಿಮ್ಮ ತಂದೆಗೆ ಅಥವಾ ತಾಯಿಗೆ, ಗೆಳತಿಗೆ ಬರೀಲಿಕ್ಕೆ ಇರುತ್ತೆ. ಇನ್ನೊಂದು ನಿಮಗೆ ರಜೆ ಕೇಳಲಿಕ್ಕೆ ಕೇಳಿರ್ತಾರೆ ಮಕ್ಕಳ. ಸೊ ಬಹಳಷ್ಟು ಈಸಿ ಇರ್ತದೆ, ನೀವು ಅಭ್ಯಾಸವನ್ನ ಮಾಡಬೇಕು ಅಷ್ಟೇನೆ. ಸೊ ಈ ಒಂದು ಪೇಪರ್ ನಿಮಗೆ ಬಹಳ ಯೂಸ್ ಆಗುತ್ತೆ. ನಾಳೆ ನಡೆಯುವಂತಹ ನಿಮ್ಮ ಸರಣಿ ಎಕ್ಸಾಮ್ಸ್ ಇರ್ಬೋದು ಅಥವಾ ನಿಮ್ಮ ಡಿಸ್ಟಿಕ್ ಲೆವೆಲಲ್ಲಿ ನಡೆಯುವಂತಹ ಪ್ರಿಪ್ರೇಟರಿ ಎಕ್ಸಾಮ್ಗಳಲ್ಲಿ ಎಷ್ಟೋ ಕ್ವಶನ್ಸ್ ರಿಪೀಟ್ ಆಗುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದರ ಒಂದು ಲಿಂಕ್ ನಿಮಗೆ PDF link ನಿಮಗೆ ಸಿಗುತ್ತೆ, ನೋಡಿ, ಡೌನ್ಲೋಡ್ ಮಾಡಿಕೊಂಡು ಅದರ ಯೂಸನ್ನು ಪಡ್ಕೊಳ್ಳಿ. ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.